ಇವತ್ತು ಹನಗಲ್ಲು ಹಿರೇಕೆರೂ ಮತ್ತು ಸಿಗಾಂ ಮೂರು ಕ್ಷೇತ್ರ ಪ್ರವಾಸ ಇದೆ ಧಾರವಾಡ ಲೋಕಸಭಾ ವ್ಯಾಪ್ತಿಗೆ ಬರುವಂತಹ ಸಿಗ್ಗಾಂ ಸೌಂದ್ರನ್ನ ಎಲ್ಲ ಪ್ರಮುಖರ ಒಂದು ಸಭೆ ಶ್ರೀಗಾಂಧಲ್ಲಿ ಮಾಡ್ತಾ ಇದ್ದೇವೆ ಆಹ್ವಾನ ಕೊಟ್ಟಿದ್ದಾರೆ ಅವರು ಕೂಡ ಬರ್ತಾರೆ ಕಳೆದ ಬಾರಿಕಿಂತ ಹೆಚ್ಚು ಲೀಡನ್ನು ಸಿಗಾಂ ಸೌಂದರು ಕೊಡಬೇಕನ್ನುವಂತಹ ಸಂಕಲ್ಪ ಮಾಡಿ ಈಗಲೇ ಅದಕ್ಕೆ ಬೇಕು ಎಲ್ಲ ತಯಾರಿಗಳನ್ನು ಮಾಡಬೇಕು ಮಾಡಿದ್ದೇವೆ ಕಳೆದ ಬರ್ಕೊಂಡು ಹೆಚ್ಚು ಲೀಡ್ ಕೊಡ್ತೇವೆ ಇನ್ನು ಆ ಕಡೆ ಭಾಗದಲ್ಲಿ ಇವತ್ತು ಹಂಗಲ್ ಮತ್ತು ಹಿರೇಕೆರು ಹೋಗ್ತಾ ಇದ್ದೇನೆ ನಾಳೆ ಗದಗ ಜಿಲ್ಲೆಯ ಮೂರು ಕ್ಷೇತ್ರ ನಾವು ಹೋಗ್ತೇವೆ ನಾಳೆ ರೋಣ ಗದಗ ಮತ್ತು ಶಿರಟ್ಟಿ ಕ್ಷೇತ್ರ ಮೂರು ಕ್ಷೇತ್ರದ ಪ್ರಮುಖರನ್ನ ಕಾರ್ಯಕರ್ತ ಭೇಟಿಯಾಗಿ ಮೊದಲನೇ ಸುತ್ತಿನ ಒಂದು ಪಕ್ಷದ ಎಲ್ಲ ಪ್ರಮುಖರು ಭೇಟಿಯಾಗುವಂಥ ಕಾರ್ಯಕ್ರಮ ಅದು ಮುಗಿಸ್ತೇನೆ ಮುಂದಿತ್ತದ ನಂತರ ಬೇರೆ ಬೇರೆ ಕ್ಷೇತ್ರದ ಬೇರೆ ಬೇರೆ ಸ್ಥಳಗಳಲ್ಲಿ ಸಭೆಗಳನ್ನು ಮಾಡುವಂಥ ತೀರ್ಮಾನವನ್ನು ನಾವು ಮಾಡಿದ್ದೇವೆ ಅನ್ನೋ ಯಡಿಯೂರಪ್ಪನವ್ರು ಈಗಾಗಲೇ ಹೇಳಿದ್ದಾರೆ ವರಿಷ್ಠರೆಲ್ಲ ಮಾತಾಡ್ತೇವೆ ಅಂತ ಖಂಡಿತ ಮಾತಾಡ್ತಾರೆ ಅಲ್ಲಿ ರಮೇಶ್ ಜಾರಕಿಹೊಳಿ ಅವ್ರನ್ನ ನಮ್ಮ ಹೈಕಮಾಂಡ್ ಜೊತೆ ಚರ್ಚ್ ಅಲ್ಲಿ ಇರ್ಬೋದು ಗೊತ್ತಿಲ್ಲ ನನಗೆ ಮನವರಿಕೆ ಆಗ್ಬೋದು ಸರ್ ಈಶ್ವರಪ್ಪ ಅವರು ಆಗುತ್ತೆ ಈಗ ಆರೋಗ್ಯ ಜ್ಞಾನೇಂದ್ರ ಅವರೆಲ್ಲ ಹೋಗಿದ್ದಾರೆ ಸರ್ ಮನೆ ರಮೇಶ್ ಜಾರಕಿಹೊಳಿ ನಾನಂತೂ ನೋಡಿಲ್ಲ ಇಂಥವ್ ನಿಮ್ ಕಣ್ಣಿಗೆ ಕಾಣ್ತಾ ಇದ್ದೀನಿ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್ಕ